Hello folks, welcome to Talk in Town. Kaatera grand success, grand opening ತಗೊಂಡು 10 ಕೋಟಿಗೂ ಮೀರಿ 11.5 ಕೋಟಿ ಕಲೆಕ್ಷನ್ ಮಾಡಿ ಮುನ್ನುಗ್ತಾ ಇದೆ. ಕಾಟೇರ ಗ್ರ್ಯಾಂಡ್ ಸೆಲೆಬ್ರೇಷನ್ ಹೆಂಗಿದೆ ಅನ್ನೋ ಒಂದಷ್ಟು ವಿಡಿಯೋಸ್ನ ನಿಮಗೆ ತೋರ್ಸೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಫಿಲ್ಮ್ ಓಪನಿಂಗ್ ಹೆಂಗ್ ತಗೊಂತು, ಕಲೆಕ್ಷನ್ ಎಷ್ಟಾಗಿದೆ, ರಿವ್ಯೂ ಏನಿದೆ, ಅದೆಲ್ಲ ಈಗಾಗಲೇ ನಿಮ್ ಗಮನಕ್ಕಿರುತ್ತೆ. ಬಟ್ ಒಂದಷ್ಟು ವಿಜುವಲ್ಸ್ ನೋಡ್ತಾ ಹೋಗೋಣ. ಒಂದು ವಿಜುವಲ್ ಅಲ್ಲಿ ದರ್ಶನ್ ಡ್ಯಾನ್ಸ್ ಮಾಡ್ತಿದ್ದಾರೆ ಒಂದು ಪುಟ್ಟ ಹುಡುಗಿ ಜೊತೆ. ಅದು ಇವಾಗಿಂದೇನ ಹಳೇದಾಗ ಗೊತ್ತಿಲ್ಲ, ಬಟ್ ಸ್ಟಿಲ್ ಕಾಟೇರ ಸೆಲೆಬ್ರೇಷನ್ ಅಂತ ಹೇಳಿ ಅದೊಂದು ವಿಡಿಯೋ ಸರ್ಕ್ಯುಲೇಟ್ ಆಗ್ತಾ ಇದೆ. ಅದ್ರ ಜೊತೆಗೆ ಒಂದು ಕಾಲೇಜ್ ಹುಡುಗಿ ಥಿಯೇಟರ್ ಮುಂದೆ ಹಬ್ಬ ಹಬ್ಬ ಮಾಡ್ಬಿಟ್ಟಿದ್ದಾಳೆ. ತಮಟೆ ಏಟ್ಗೆ ಟಪಾಂಗುಚಿ ಸ್ಟೆಪ್ಸ್ ಹಾಕೊಂಡು ಕಾಟೇರ ಕ್ರೇಜ್ ಏನು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾಳೆ. ಅದೊಂದು ವಿಡಿಯೋ. ಇನ್ನು ಮಾಲಾಶ್ರೀ ಅವರ ಮಗಳು ಈ ಸಿನಿಮಾದ ಹೀರೋಯಿನ್. ಸಿನಿಮಾದಲ್ಲಿ ನನಗೆ ಸಿಕ್ಕಿದ ಚಾನ್ಸ್ ಎಷ್ಟು ದೊಡ್ಡದು, ಈ ಆಪರ್ಚುನಿಟಿ ನನಗೆ ಯಾವ ರೀತಿ ವರ ಆಯಿತು ಅನ್ನೋದ್ರ ಬಗ್ಗೆ ಮಾತಾಡಿದ್ದಾರೆ. ಅದೊಂದು ವಿಡಿಯೋ. ಜೊತೆಗೆ ಥಿಯೇಟರ್ಗಳ ಹತ್ರ ಲಿಟ್ರಲಿ ದೀಪಾವಳಿನ ಅಥವಾ ಫಿಲ್ಮ್ ರಿಲೀಸ್ ಅನ್ಸುತ್ತೆ ರೀ, ಅಷ್ಟರ ಮಟ್ಟಿಗೆ ಪಟಾಕಿ ಢಮ್ ಢಮ್ ಅನ್ಸ್ಬಿಟ್ಟಿದ್ದಾರೆ. ಇದೆಲ್ಲ ವಿಜುವಲ್ಸ್ ಒಂದೊಂದಾಗಿ ನೋಡ್ಕೊಂಬನ್ನಿ. ಕಾಟೇರ ಒಟ್ಟಾರೆ ಸೆಲೆಬ್ರೇಷನ್ ಹಿಂಗಿದೆ ಅನ್ನೋದು ಗೊತ್ತಾಗುತ್ತೆ.
ಅಂತ ಒಂಥರ ಶಾಕ್ ಇದೆ. So best experience really.
Entire work ಬಗ್ಗೆ, ಸಿನಿಮಾ ಟೀಮ್.
ಟೀಮ್ ನನಗೆ ಈ ಮೂವಿ ಕೊಟ್ಟಿದ್ದಕ್ಕೆ ಮೈ ಬಿಗ್ಗೆಸ್ಟ್ ಬಿಗ್ಗೆಸ್ಟ್ thanks. ಅಂದರೆ ಈ ಮೂವಿ ಕೊಟ್ಟಿದ್ದು, ಆ ಕ್ಯಾರೆಕ್ಟರ್ ಇವಾಗ ನಿಮ್ಮೆಲ್ಲರಿಗೆ ಗೊತ್ತಾಗಿದೆ ಏನಂತ. ಸೊ ಅದು ಕೊಟ್ಟಿದ್ದು I am forever grateful.
Rockline ಸರ್ಗೆ?
ರಾಕ್ ಲೈನ್ಸ್, ಅದೇ ನಾನು ಇವಾಗ ಅಂದರೆ ಇಮೋಷ್ನಲ್ ಇದ್ದೀನಿ, ಬಟ್ ರಾಕ್ ಲೈನ್ ಸರ್ಗೂ, ತರುಣ್ ಸರ್ಗೂ, ದರ್ಶನ್ ಸರ್ಗೂ very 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 grateful and ಜೀವನ ಪೂರ್ತಿ ಚಿರಋಣಿ ಅಷ್ಟೇ.
Thank you, thank you so much.
Thank you.
ಕರೆಸ್ಬೇಕಾದ್ರೆ ಒಳಗಡೆ ಮರಿ ಹೊಡೆದು ನಾವು ಒಳಗಡೆನೆ ಮಾಡ್ಬೇಕು ಅಂತಿತ್ತು. ನಮ್ಮ ಯಜಮಾನ್ರು ಲಿಂಗಾಯತರು ಇದ್ ಮಾಡಿಲ್ಲ, ಆಚೆ ಕಡೆನೇ ಇದ್ ಮಾಡಿ. ದೇವಸ್ಥಾನ ಮೇಲ್ಗಡೆ ದೇವ್ರು ಇದೆ, ಅದರಿಂದ ಅವ್ರು ಇದ್ ಮಾಡಿಲ್ಲ. ಆ ತಾಯಿ ಒಳಗಡೆ ಬರ್ಬೇಕಾದ್ರೆ ಮರಿ ಎಲ್ಲ ಅಲ್ಲಿ ಬಲಿ ಕೊಟ್ಟು ಅದನ್ನ ಪ್ರಸಾದ, ಅದು ಮಟನ್ ಬಿರಿಯಾನಿನೂ ಮಾಡ್ತಾ ಇದೀವಿ, ಅದ್ರ ಜೊತೆಗೆ ವೆಜ್ ಮಾಡ್ತಾ ಇದೀವಿ, ಎರಡು ಮಾಡ್ತಾ ಇದೀವಿ.
ಬಂದಿರೋ ಭಕ್ತಾದಿಗಳಾಗ್ಲಿ, ಬಾಸ್ ಭಕ್ತಾದಿಗಳು, ಸೆಲೆಬ್ರಿಟಿಗಳು ಬಂದ್ಬಿಟ್ಟು.
ಕರ್ನಾಟಕದ ಮೊಟ್ಟ ಮೊದಲ ಸೂಪರ್ ಸ್ಟಾರ್ಗೆ, ಪ್ರಾಣಿಪ್ರಿಯ ದರ್ಶನ್ ಮಹಾರಾಜ್ಗೆ. ನಮ್ಮ ಬಾಸು ಯಾರು? Challenging star. Boss, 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 boss. ನಮ್ಮ ಬಾಸು ಯಾರು? Challenging star. ಕರ್ನಾಟಕದ ಮೊಟ್ಟ ಮೊದಲ ಸೂಪರ್ ಸ್ಟಾರ್ಗೆ.